ನಮಸ್ತೆ ಎಲ್ಲರಿಗೂ, welcome back to my channel Ganuprakash Vlogs. ನಾನು ಗಾನಶ್ರೀ. ಇವತ್ತಿನ ವ್ಲಾಗ ನಾನು ಬೆಳಗ್ಗೆಯಿಂದ ಶುರು ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಫುಲ್ಲು ಉಪ್ಪು ಬಂದುಬಿಟ್ಟಿದೆ, ರಾತ್ರಿ ರುಬ್ಬಿ ಇಟ್ಟಿರೋದು. ಬೆಳಗ್ಗೆ ನನ್ನ ಮಗಳು ಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ಇಡ್ಲಿ ರೆಡಿ ಮಾಡಬೇಕು. ಸೆವೆನ್ ಫಿಫ್ಟಿಗೆ ವ್ಯಾನ್ ಬರುತ್ತೆ. ಸೊ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವ್ಳಿಗೆ ತುಂಬ ಇಷ್ಟ ಇಡ್ಲಿ, ಬೆಳಗ್ಗೆಯಿಂದ ಇಡ್ಲಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಂಗೆ ನಾನು ಇಡ್ಲಿಗೆ ಕಡಲೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಜಾಸ್ತಿ ಮಾಡ್ತಾರೆ ಇದನ್ನು. ಕಡಲೆ ಬೀಜ ಹುಯ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋವರೆಗೂ ಹುರ್ಕೊಳ್ಳಿ. ನಂತರ ಮೆಣಸಿನ್ಕಾಯಿನ ಹುರ್ಕೊಳ್ಳಿ. ಅದಕ್ಕೆ ಬೆಳ್ಳುಳ್ಳಿ, ಕಡಲೆ, ಮೆಣಸು, ಉಪ್ಪು ಹಾಕಿಟ್ಕೊಂಡು ಚಟ್ನಿ ರೆಡಿ ಮಾಡ್ಕೊಳ್ಳಿ.
ಇನ್ನು ಹಸ್ಬೆಂಡ್ ಕೂಡ ಪೂಜೆ ಮುಗಿಸಿದ್ರು. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇನ್ನು ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಇನ್ನು ಬಜೆನ ಜಾಕಾಯಿ ಮತ್ತು ಬಜೆ ತೇಯ್ ತೇಯ್ತಾ ಇದ್ದೀನಿ ಮಗುಗೋಸ್ಕರ. ಮಗುಗೆ ತಲೆಗೆ ಸ್ನಾನ ಮಾಡಿಸಿದಾಗ ಬಜೆ ಮತ್ತು ಜಾಕಾಯಿನ ತುಪ್ಪದಲ್ಲಿ ತೇದು ಹಾಕಿದ್ರೆ ತುಂಬ ಒಳ್ಳೆಯದು, ಮಗುಗೆ ತುಂಬ ಒಳ್ಳೆಯದು, ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದದು. ಮಗು ಹಾಲು ಹಾಲು ಕುಡ್ದಿರುತ್ತಲ್ಲ, ತುಂಬ ಚೆನ್ನಾಗಿ ಆರೋಗ್ಯ ಆಗುತ್ತೆ. ಹಾಗೆ ಸರಿ ಏನಾದರೂ ತಿನ್ನಿಸ್ತಾಯಿದ್ರೆ ಅದನ್ನು ತಿನ್ನಿಸಿದಾಗ ಮಗು ಚೆನ್ನಾಗಿ ಅರಗಿಸ್ಕೊಳ್ಳುತ್ತೆ. ಹಾಗಾಗಿ ತುಂಬ ಒಳ್ಳೆಯದು ಮಗುಗೆ ಕೊಟ್ಟರೆ.
ಈ ಥರ ತೇಯ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನಾನು ತುಪ್ಪದಲ್ಲಿ ತೇಯ್ದು ಮಗುಗೆ ಕೊಡ್ತೀನಿ.
ತಲೆಗೆ ಸ್ನಾನ ಮಾಡಿಸಿದ ತಕ್ಷಣ ಮಗುಗೆ ಕುಡಿಸ್ತೀನಿ, ತಿನ್ನಿಸ್ತೀನಿ.
ನೀವು ಬೇಕಾದರೆ ಹಾಲಲ್ಲೂ ತೇಯ್ದು ತಿನ್ನಿಸ್ಬೋದು, ಇಲ್ಲಾಂದರೆ ಬಿಸಿನೀರಲ್ಲಾದರೂ ತೇಯ್ದು ತಿನ್ನಿಸ್ಬೋದು.
ಇದು ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು, ಮಗುಗೆ ಆರಗಣೆ ಆಗುತ್ತೆ ಚೆನ್ನಾಗಿ.
ಇನ್ನು ಸಂಜೆ ಊಟಕ್ಕೆ ಉಪ್ಸಾರು ರೆಡಿ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಉಪ್ಸಾರು, ಅದಕ್ಕೆ ಮೆಣಸಿನ್ಕಾಯಿ ಎಲ್ಲನೂ ಹುರ್ಕೊಳ್ತಾ ಇದ್ದೀನಿ. ಅದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಕಾಯಿ, ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಪಾತ್ರೆಗಳು ಇತ್ತು, ತೊಳೆದಿಟ್ಕೊಳ್ತಾ ಇದ್ದೀನಿ. ನಮ್ಮ ಅತ್ತೆ ಮಾವ ಕೂಡ ಊರಿಂದ ಬರ್ತಾರೆ. ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ತೀನಿ. ಉಪ್ಸಾರು ಕೂಡ ಬೇಯ್ತಾ ಇದೆ. ಜೊತೆಗೆ ಉಪ್ಸಾರು ಬೆಂದಿದ್ದಕ್ಕೆ ಸೊಪ್ಪನ್ನೆಲ್ಲ ಹಾಕಿ ಹಾಕ್ತಾಯಿದ್ದೀನಿ. ಅದು ಒಂದು ಸ್ವಲ್ಪ ಕುದಿ ಬಂದಮೇಲೆ ನಮ್ಮ ಮನೇಲಿ ಉಪ್ಸಾರು ಎಲ್ಲರಿಗೂ ಇಷ್ಟ. ನಮ್ಮ ಮಾವ ಬರ್ತಾಯಿದ್ದಾರೆ ಅಂತಲೇ ಉಪ್ಸಾರು ಮಾಡ್ತಾಯಿದ್ದೀವಿ. ಇನ್ನು ಉಪ್ಸಾರು ಕೂಡ ಆಯಿತು, ಅದನ್ನು ಸೋಸಿಟ್ಕೊಂಡಿದ್ದೀನಿ. ಪಲ್ಯ ಒಗ್ಗರಣೆ ಮಾಡ್ತಾಯಿದ್ದೀನಿ. ಉಪ್ಸಾರು ತುಂಬ ಒಳ್ಳೆಯದು, ಅದು ಕೂಡ ಆರೋಗ್ಯ ಆಗುತ್ತೆ ನಮಗೆ. ಮಟನ್ನು ಚಿಕನ್ನು ಎಲ್ಲದಕ್ಕಿಂತ ಸೂಪರ್ ಟೇಸ್ಟ್ ಅಂತ ಹೇಳ್ಬೋದು ಉಪ್ಸಾರು. ನೀವು ಹೇಗೆ ಮಾಡ್ತೀರಾ ಕಮೆಂಟ್ ಮಾಡಿ. ನಾವು ಈ ಥರ ಮಾಡ್ತೀವಿ ಉಪ್ಸಾರನ್ನ, ನೀವು ಈ ಥರನೇ ಮಾಡ್ತೀರಾ ಅಂದರೆ ನನಗೊಂದು ಕಮೆಂಟ್ ಮಾಡಿ. ಇಲ್ಲ ನೀವು ಯಾವ ಥರ ಉಪ್ಸಾರು ರೆಡಿ ಮಾಡ್ತೀರಾ ನನಗೊಂದು ತಿಳಿಸಿ.
ಈ ಥರ ಪಾತ್ರೆ ಕಂಚಿಂದು ಹಿತ್ತಾಳೆದು ಏನಾದರೂ ಕಪ್ಪು ಕಪ್ಪಗೆ ಬರ್ಬರೆ ಬಂದಿರೋ ಥರ ಈ ಥರ ಆಗಿದ್ದರೆ ಏನಿಲ್ಲ, ಹ್ಯಾಂಡ್ ವಾಶ್ಗೆ ಸ್ವಲ್ಪ ಸಬೀನ ನಿಂಬೆಹಣ್ಣಿನಿಂದ ಫುಲ್ಲು ಮಿಕ್ಸ್ ಮಾಡಿಕೊಂಡು ಸುಮ್ಮನೆ ಈ ಥರ ಪ್ರೆಸ್ ಮಾಡಿದ್ರೆ ಆಯಿತು, ಕಳೆ ಎಲ್ಲ ಬಿಟ್ಬಿಡುತ್ತೆ, ಚೆನ್ನಾಗಿರುತ್ತೆ.
ಸಬೀನಾ ಹ್ಯಾಂಡ್ ವಾಶು ಎರಡನ್ನೂ ಹಾಕ್ಕೊಂಡು ಹುಣ್ಸೆಹಣ್ಣು ಜೊತೆಗೆ ಮಿಕ್ಸ್ ಮಾಡಿ.
ತುಂಬ ತಿಕ್ಕೋದು ಬೇಡ, ಫೋರ್ಸ್ಫುಲಿ ತಿಕ್ಕೋದು ಬೇಡ, ಸುಮ್ಮನೆ ಲೈಟ್ ಮಸಾಜ್ ಮಾಡಿದ್ರೆ ಆಯಿತು. ನೀಟಾಗಿರುತ್ತೆ ಬರುತ್ತೆ ಬೇಗ, ಇನ್ಸ್ಟೆಂಟಾಗಿ ಬೇಗ ವೈಟ್ ಕೂಡ ಆಗುತ್ತೆ. ನೋಡ್ತಾ ಇದ್ದೀರಾ ಹೇಗೆ ಅಂತ ಅಂದರೆ ತೊಳೆದಿದ್ದೀನಿ ನೋಡಿ. ಆವಾಗ ನೋಡಿ ತುಂಬ ಬಿಗ್ನೆಸ್ ಆಗುತ್ತೆ, ಬೇಗ ಕ್ಲೀನ್ ಆಗುತ್ತೆ. ಚಿಕ್ಕ ಬಕೆಟು ನೀವು ಈ ಸತಿ ಟ್ರೈ ಮಾಡಿ, ನನಗೆ ಕಮೆಂಟ್ ಮಾಡಿ. Thank you.